ಇನ್ನುಳಿದ ಪ್ರಮುಖ ಸುದ್ದಿಯನ್ನ ವಿಸ್ತೃತವಾಗಿ ನೋಡ್ತಾ ಹೋಗೋಣ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತ ಇಡೀ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದೆ. ಸದ್ಯ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಕೊನೆಯ ಐದು ಸೆಕೆಂಡ್ ಏನಾಯ್ತು ಅನ್ನೋದು ಬಯಲಾಗಿದೆ. ಇನ್ನು ಮತ್ತೊಂದು ಕಡೆ ದುರಂತದ ತನಿಖೆಗೆ ಆಯೋಗ ರಚಿಸಿರುವ ಕೇಂದ್ರ ಸರ್ಕಾರ ಮೂರು ತಿಂಗಳ ಒಳಗೆ ವರದಿ ಕೊಡಬೇಕು ಅನ್ನುವ ಡೆಡ್ಲೈನ್ ಅನ್ನು ಫಿಕ್ಸ್ ಮಾಡಿದೆ.
ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿದೆ. ಆಗಸಕ್ಕೆ ನೆಗೆದಿದ್ದ ವಿಮಾನ ಅಷ್ಟೇ ವೇಗದಲ್ಲಿ ಧರೆಯತ್ತ ನುಗ್ಗಿ ಬೆಂಕಿಯುಂಡೆಯಾಗಿ ಧಗಧಗಿಸಿದೆ. ಸಾವಿರ ಸಾವಿರ ಕನಸು ಹೊತ್ತು ವಿಮಾನ ಹತ್ತಿದ್ದವರ ಸಾವಿನ ಬರಹವನ್ನ ವಿಧಿ ಬರೆದು ಬಿಟ್ಟಿದ್ದ. ಕೂತಲ್ಲೇ ಸುಟ್ಟು ಕರಕಲಾದವರ ಒಂದೊಂದು ಕಣ್ಣೀರ ಕಥೆ ಕೇಳಿದ್ರೆ ಕಲ್ಲೆದೆ ಹೃದಯವನ್ನೂ ಕಲಕಿ ಕಣ್ಣೀರು ಹಾಕಿಸುತ್ತೆ. ಹೊಸ ಹೊಸ ಬದುಕಿನ ಆಸೆ ಕಂಡವರ ಸಾವಿಗೆ ಇಡೀ ಜಗತ್ತಿಗೆ ಜಗತ್ತೇ ಕಂಬನಿ ಮಿಡಿದಿದೆ. ಇದೆಲ್ಲದರ ಜೊತೆಗೆ ಎಲ್ಲರನ್ನೂ ಕಾಡ್ತಿರುವ ಪ್ರಶ್ನೆ, ವಿಮಾನ ಅಪಘಾತ ಹೇಗಾಯ್ತು, ಯಾಕಾಯ್ತು, ಅಗ್ನಿಕುಂಡದಲ್ಲಿ ಬೆಂದು ಹೋಗುವ ಆ ಕೊನೆ ಕ್ಷಣದಲ್ಲಿ ಏನಾಯ್ತು ಅಂತ ತನಿಖೆ ಕೈಗೆತ್ತಿಕೊಂಡಿರುವ ತನಿಖಾ ಸಂಸ್ಥೆಗಳಿಗೆ ದಿನಕ್ಕೊಂದು ಉತ್ತರ ಸಿಗ್ತಾ ಇದ್ದು, ಕೊನೆ ಸಲ ಪೈಲಟ್ ಆಡಿದ ಆ ಮಾತು, ಎಟಿಸಿಗೆ ಪೈಲಟ್ ಕೊಟ್ಟ ಆ ಸಾವಿನ ಸಂದೇಶ ಬರೀ ಐದು ಸೆಕೆಂಡ್ನಲ್ಲಿ ಸರ್ವನಾಶವಾಗುತ್ತೆ ಅನ್ನೋದು ಬ್ಲ್ಯಾಕ್ ಬಾಕ್ಸ್ ಆಡಿಯೋದಲ್ಲಿ ಸೆರೆಯಾಗಿದೆ. ಅಹಮದಾಬಾದ್ ಏರ್ಪೋರ್ಟ್ನಿಂದ ಒಂದು ಮೂವತ್ತೆಂಟಕ್ಕೆ ಪಯಣ ಶುರುವಾಗಿತ್ತು. ಸರಿಯಾಗಿ ಒಂದು ಮೂವತ್ತೊಂಬತ್ತಕ್ಕೆ ಏರ್ ಇಂಡಿಯಾ ಬೋಯಿಂಗ್ ವಿಮಾನ ಟೇಕ್ ಆಫ್ ಆಯಿತು. ಆದ್ರೆ ಆಗಸಕ್ಕೆ ಹಾರಿದ ಮೂವತ್ತು ಸೆಕೆಂಡ್ನಲ್ಲಿ, ಅಂದ್ರೆ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷ ಮೂವತ್ತು ಸೆಕೆಂಡ್ ವಿಮಾನ ಪತನವಾಯಿತು. ರನ್ವೇಯಿಂದ ಟೇಕ್ ಆಫ್ ಆಗ್ತಿದ್ದಂತೆ ತುರ್ತು ಕರೆ ಮಾಡಿದ್ರು. ಎಟಿಸಿ ಸಂಪರ್ಕಿಸಿದ ಹಿರಿಯ pilot Sumit Sabharwal, hello A T C, mayday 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 ಅಂತ ಕೂಗಿದ್ದಾರೆ. ವಿದ್ಯುತ್ ಸಂಪರ್ಕ ಆಗ್ತಿಲ್ಲ, ಮೇಲಕ್ಕೆ ಹೋಗ್ತಿಲ್ಲ, ವಿಮಾನ ಕೆಳಗೆ ಬೀಳುತ್ತಿದೆ, ನಾವು ಬದುಕಲ್ಲ ಅಂತ ಸಂದೇಶ ಕೊಟ್ಟಿದ್ದಾರೆ. ವಿಮಾನ ಪತನವಾಗೋ ಐದು ಸೆಕೆಂಡ್ಗೂ ಮುನ್ನ ಈ ಹೇಳಿಕೆ ಕೊಟ್ಟಿರೋದು ಎಟಿಸಿ ರೂಮ್ನಲ್ಲಿ ಆಡಿಯೋ ಸೆರೆಯಾಗಿದೆ. ಕೇವಲ ಐದು ಸೆಕೆಂಡ್ಗಳು, ಬರೀ ಐದು ಸೆಕೆಂಡ್ಗಳಲ್ಲಿ ಕಾಕ್ಪಿಟ್ನಲ್ಲಿ ನಡೆದಿದ್ದ ಸಂಭಾಷಣೆ ರೆಕಾರ್ಡ್ನಲ್ಲಿ ಪೈಲಟ್ ಹೀಗೆ ಹೇಳಿರೋದು ಸರಿಯಾಗಿದೆ. ಸುಮಾರು ಆರುನೂರ ಐವತ್ತು ಅಡಿ ಎತ್ತರವನ್ನ ತಲುಪಿದ ನಂತರ ವಿಮಾನ ನಿಯಂತ್ರಣ ಕಳ್ಕೊಂಡಿದೆ. ಪೈಲಟ್ ಎಟಿಸಿಗೆ ಮೇಡೇ ಕರೆ ಮಾಡಿ ಸಂಪೂರ್ಣ ತುರ್ತು ಪರಿಸ್ಥಿತಿ ಘೋಷಿಸಿದ್ರು. ಏರ್ ಟ್ರಾಫಿಕ್ ಕಂಟ್ರೋಲರ್ ಏನಾಗ್ತಿದೆ ಅಂತ ಕೇಳುವಷ್ಟರಲ್ಲೇ ದೊಡ್ಡ ಸ್ಫೋಟದ ಸದ್ದು ಬರಸಿಡಿಲ್ನಂತೆ ಅಹಮದಾಬಾದ್ ನಗರದಲ್ಲಿ ಕೇಳಿಸ್ತು. ರನ್ವೇಯಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿರುವ ಮೇಘಾನಿ ನಗರದಲ್ಲಿ ಅಪಘಾತಕ್ಕೀಡಾಯಿತು. ಕ್ಷಣಾರ್ಧದಲ್ಲಿ ಬೆಂಕಿ, ದಟ್ಟ ಹೊಗೆ ಅಹಮದಾಬಾದ್ನ ಏರ್ಪೋರ್ಟ್ ಸುತ್ತ ಆವರಿಸಿಕೊಂಡಿತ್ತು. Captain Sumit Sabharwal, co pilot Clive Kunder, ಇನ್ನೂರ ಇಪ್ಪತ್ತೊಂಬತ್ತು ಪ್ರಯಾಣಿಕರು ಹಾಗೂ ಇತರೆ ಹತ್ತು ಜನ ಸಿಬ್ಬಂದಿ ವಿಮಾನದಲ್ಲಿ ಸುಟ್ಟು ಬೂದಿಯಾದರು. ವಿಮಾನ ಬಿದ್ದ ಬಿಜೆ ಮೆಡಿಕಲ್ ಹಾಸ್ಟೆಲ್ ಕಟ್ಟಡದಲ್ಲಿದ್ದ ವಿದ್ಯಾರ್ಥಿಗಳು, ಅಡುಗೆ ಸಿಬ್ಬಂದಿ, ಪ್ರೊಫೆಸರ್ಗಳು, ರಸ್ತೆಯಲ್ಲಿ ಹೋಗ್ತಿದ್ದ ಮೂವತ್ಮೂರು ಜನ ಸೇರಿ ಇಲ್ಲಿವರೆಗೂ ಇನ್ನೂರ ಎಪ್ಪತ್ನಾಲ್ಕು ಜನ ವಿಮಾನ ದುರಂತಕ್ಕೆ ಬಲಿಯಾಗಿ ಹೋಗಿದ್ದಾರೆ. ವಿಮಾನ ದುರಂತದ ತನಿಖೆಗೆ ಉನ್ನತ ಮಟ್ಟದ ಸಮಿತಿ. ಇಲ್ಲಿವರೆಗೂ ಇನ್ನೂರ ಎಪ್ಪತ್ನಾಲ್ಕು ಜನರ ಸಾವಾಗಿದೆ. ಅರವತ್ತಕ್ಕೂ ಹೆಚ್ಚು ಜನ ಆಸ್ಪತ್ರೆಯಲ್ಲಿದ್ದು ಹಲವರ ಸ್ಥಿತಿ ಚಿಂತಾಜನಕವಾಗಿದೆ. ದೇಶ ಕಂಡ ಅತಿ ದೊಡ್ಡ ವಿಮಾನ ದುರಂತದ ತನಿಖೆಯನ್ನ ಈಗಾಗಲೇ ಎಂಟು ತನಿಖಾ ಸಂಸ್ಥೆಗಳು ಕೈಗೆತ್ತಿಕೊಂಡಿವೆ. ಈಗ ಹೆಚ್ಚುವರಿಯಾಗಿ ಕೇಂದ್ರ ವಿಮಾನಯಾನ ಸಚಿವಾಲಯ ಹೊಸ ಅತ್ಯುನ್ನತ ಮಟ್ಟದ ಸಮಿತಿಯನ್ನು ರಚನೆ ಮಾಡಿದೆ.
So like you see, the composition of the high level committee involves people from various backgrounds, and the people we feel who can bring in a lot of expertise and value to the committee, which is going to investigate in a holistic way into the incident. And we have put a time limit of three, min- uh, three months for them to sit down, talk to various stakeholders, and involve and discuss with any other important expert that is necessary as per their investigation.
ಕೇಂದ್ರ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಸಮಿತಿ ರಚನೆಗೆ ಮೂರು ತಿಂಗಳ ಸಮಯ ಕೊಟ್ಟಿದ್ದಾರೆ. ಇದಿಷ್ಟೇ ಅಲ್ಲ, ಭಾರತದಲ್ಲಿ ಒಟ್ಟು ಮೂವತ್ನಾಲ್ಕು ಬೋಯಿಂಗ್ ವಿಮಾನಗಳಿವೆ. ಎಲ್ಲ ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಸರಣಿಯ ವಿಮಾನಗಳ ಮೇಲೆ ಕಣ್ಗಾವಲು ಇಡಲು ಆದೇಶಿಸಲಾಗಿದೆ. ಈಗಾಗಲೇ ಎಂಟು ಬೋಯಿಂಗ್ ವಿಮಾನಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಲಾಗಿದೆ. ಸುಟ್ಟು ಕರಕಲಾದವರ ಪತ್ತೆಗೆ ಹರಸಾಹಸ, ಮಕ್ಕಳ ಶವಕ್ಕಾಗಿ ಕುಟುಂಬಸ್ಥರ ಕಣ್ಣೀರು. ಎಲ್ಲೆಂದರಲ್ಲಿ ಸುಟ್ಟು ಕರಕಲಾಗಿರೋ ಮೃತದೇಹಗಳೇ ಹೇಳ್ತಿವೆ ಬೆಂಕಿ ಉಂಡೆಯಲ್ಲಿ ಬೆಂದವರ ಕಥೆಗಳನ್ನ. ಮಕ್ಕಳನ್ನ ಕಳೆದುಕೊಂಡ ಕುಟುಂಬಸ್ಥರು ಕಣ್ಣೀರ ಕೋಡಿಯನ್ನೇ ಹರಿಸ್ತಿದ್ದಾರೆ. ನನ್ನ ಮಗಳನ್ನ ಒಂದ್ಸಾರಿ ನೋಡ್ಬೇಕು, ಪ್ರೀತಿಸಿದ ಹುಡುಗನನ್ನ ಕೊನೇ ಸಾರಿ ಕಣ್ತುಂಬಿಕೊಳ್ಬೇಕು, ಲಂಡನ್ ತೋರಿಸ್ತೀನಿಂದ ಅಣ್ಣ ಇನ್ನೂ ಸಿಕ್ತಿಲ್ಲ, ಮನೆ ಜವಾಬ್ದಾರಿ ಹೊತ್ತ ಅಕ್ಕ ಯಾರಂತಾನೂ ಗೊತ್ತಾಗ್ತಿಲ್ಲ, ತಮ್ಮವರನ್ನ ತಬ್ಬಿ ಅಳುವುದಕ್ಕೂ ಆಗದೆ ಬೆಟ್ಟದಷ್ಟು ನೋವಲ್ಲೇ ಕಣ್ಣೀರು ಹಾಕ್ತಿದ್ದಾರೆ. ಆದ್ರೆ ಇನ್ನೂರ ಎಪ್ಪತ್ನಾಲ್ಕು ಮಂದಿಯಲ್ಲಿ ಈಗಾಗಲೇ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರ ಡಿಎನ್ಎ ಕಲೆಕ್ಟ್ ಮಾಡಲಾಗಿದೆ. ಇವತ್ತು ಎಂಟು ಮಂದಿ ಗುರುತು ಸಿಕ್ಕಿದ್ದು ಶವಗಳನ್ನ ಬಿಗಿ ಭದ್ರತೆಯಲ್ಲಿ ಅವರವರ ಮನೆಗಳಿಗೆ ಕಳಿಸುವ ವ್ಯವಸ್ಥೆಯನ್ನ ಗುಜರಾತ್ ಸರ್ಕಾರ ಮಾಡಿದೆ.
ಒಂದು ಬಾಡಿನಲ್ಲಿ ರಾಡ್ ಸಿಕ್ಕಿದೆ ಅವರ ಕಾಲ್ನಲ್ಲಿ, ಆ ರಾಡ್ ಇತ್ತು, ಆಪರೇಷನ್ ಆಗಿತ್ತು ಅಂತ ಮನೆಯವ್ರು ಏನಾದ್ರು ಒಂದು ಡೀಟೇಲ್ಸ್ ಸಬ್ಮಿಟ್ ಮಾಡಿದ್ರೆ, ಅವಾಗ ಆ ಬಾಡಿನಲ್ಲಿ That it will be a corroborative, that means possibility that this person belong to that family. ಆದ್ರೂ ಸಹ ಈ ತರ ಕೇಸ್ನಲ್ಲಿ, ಯಾಕಂದ್ರೆ ಫುಲ್ ಕರಕಲಾಗಿ ಏನು ಗೊತ್ತಾಗ್ತಿಲ್ಲ, ಗಂಡು ಹೆಣ್ಣು ಯಾವುದು ಅಂತಾನೂ ನಾವು ಡಿಫ್ರೆನ್ಶಿಯೇಟ್ ಮಾಡಕ್ ಆಗ್ತಿಲ್ಲ, ಅಂತ ಕೇಸ್ನಲ್ಲಿ D N A is the only method of identification.
ವಿಮಾನ ದುರಂತದ ಭೀಕರತೆಯನ್ನ ಪ್ರತ್ಯಕ್ಷದರ್ಶಿಗಳು ಬಿಚ್ಚಿಟ್ಟಿದ್ದಾರೆ. ಅಲ್ಲದೆ ವಿಮಾನ ಹಾಸ್ಟೆಲ್ ಮೇಲೆ ಬೀಳೋ ದೃಶ್ಯ ಸೆರೆಹಿಡಿದ ಬಾಲಕ ಆರ್ಯನ್ ನ್ಯೂಸ್ ಏಟೀನ್ ಜೊತೆ ಆ ಕ್ಷಣದ ಭಯಾನಕತೆಯನ್ನ ಹೇಳ್ಕೊಂಡಿದ್ದಾನೆ. ಸ್ನೇಹಿತರಿಗೆ ತೋರಿಸೋಕೆ ವಿಡಿಯೋ ಮಾಡಿದೆ, ಆದ್ರೆ ನೋಡ್ ನೋಡ್ತಿದ್ದಂತೆ ಸ್ಫೋಟವಾಯಿತು ಅಂತ ಹೇಳಿದ್ದಾನೆ.
मैं गांव में रहता हूँ, इसलिए मेरे गांव से पास से विमान जाता नहीं, इसलिए मेरे कभी देखा नहीं था, इसलिए मेरे दोस्त को बता दिखाऊंगा ऐसा करके वीडियो उतारा था। प्लेन ऐसे ऐसे करके जा रहा था और वहाँ मैं मैं कर रहा था कि वहाँ एयरपोर्ट है तो लैंडिंग कर रहा है, ऐसा मैंने लगा था, तो वहाँ जाके ब्लास्ट हो गया। मैं मैंने सोचा भी नहीं था।
डेढ़ या उसके आसपास ही एक तीखा सा आवाज़ आया, बहुत तेज़ आवाज़ आया। ऐसे तो हमें सुनने की आदत है, पर उस समय ऐसा था ना कि मानो कि बस कान के पर्दे फट जाए, ऐसे उस तरह की आवाज़ आ रही थी कि बाहर जाके देखा फिर उसके बाद में कि यहाँ पर प्लेन क्रैश हुआ था।
ವಿಮಾನ ದುರಂತದ ಬಗ್ಗೆ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ವಿಷಾದ ವ್ಯಕ್ತಪಡಿಸಿದ್ದಾರೆ. ಈ ದುರಂತ ಸಂಭವಿಸಿರುವುದು ನಿಜಕ್ಕೂ ದುಃಖಕರವಾದ ವಿಚಾರ ಎಂದಿದ್ದಾರೆ. ಇದೇ ವಿಚಾರಕ್ಕೆ ಸಚಿವ ಎಚ್ ಕೆ ಪಾಟೀಲ್ ಪ್ರತಿಕ್ರಿಯಿಸಿದ್ದು, ಮೃತಪಟ್ಟ ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುವೆ ಅಂದ್ರು.
ದೊಡ್ಡ ಅವಘಡ, ದುರಂತ ಸಂಭವಿಸಿರುವಂತಹದ್ದು ಅತ್ಯಂತ ದುಃಖದಾಯಕವಾಗಿರುವಂತಹದ್ದು. ನಾವು ಕಂಡಂತಹ, ಕೇಳಿದಂತಹ ಒಂದು ದೊಡ್ಡ ವಿಮಾನ ದುರಂತಗಳಲ್ಲಿ ಇದು ಮುಖ್ಯವಾಗಿರುವಂತಹದ್ದು ಅಂತೇಳಿ ಭಾವಿಸಬೇಕಾಗಿರುವಂತಹ. ವಿಮಾನದಲ್ಲಿ ಮಡಿದಂತಹ ಅವರ ಕುಟುಂಬಗಳಿಗೆ ಸಾಂತ್ವನ ಆಗಲಿ, ಅವರಿಗೆ ದುಃಖ ಸಹನ ಶಕ್ತಿ ಬರಲಿ ಅಂತ ಹಾರೈಸ್ತೇನೆ.
ಅಹಮದಾಬಾದ್ ವಿಮಾನ ದುರಂತ ಏರ್ ಇಂಡಿಯಾ ಸಂಸ್ಥೆಗೆ ಒಂದು ಕಪ್ಪು ಚುಕ್ಕೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಾಟ ನಡೆಸುವ ವಿಮಾನದಲ್ಲೂ ದೋಷಗಳಿತ್ತು, ಅದನ್ನ ಸರಿಪಡಿಸಲು ಆಗಿಲ್ಲ ಅನ್ನೋ ಗಂಭೀರ ಆರೋಪ ಕೇಳಿಬರ್ತಿದೆ. ವಿಮಾನ ಪತನಕ್ಕೂ ಮುನ್ನ ಪೈಲಟ್ ಆಡಿರುವ ಸಂಭಾಷಣೆಯಲ್ಲಿ ವಿಮಾನದಲ್ಲಿ ದೋಷಗಳಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿದ್ದು ತನಿಖೆ ನಡೆಯುತ್ತಿದ್ದು, ಇನ್ಯಾವ್ಯಾವ ಅಂಶಗಳು ಹೊರಗ್ಬರುತ್ತೋ ಕಾದು ನೋಡಬೇಕು. Bureau report, news eighteen.